ಶಿಶಿರ್ ಎಲಿಮಿನೇಷನ್ ಬಳಿಕ ಐಶ್ವರ್ಯಾ ಟಾರ್ಗೆಟ್. Bigg Boss season ಹನ್ನೊಂದರ ಸ್ಪರ್ಧಿಗಳು ಹನ್ನೆರಡನೇ ವಾರಕ್ಕೆ ರೊಚ್ಚಿಗೆದ್ದು ಆಟವಾಡ್ತಿದ್ದಾರೆ. ಇಷ್ಟು ದಿನ ನಡೆದಿದ್ದು ಒಂದು ಆಟ, ಇನ್ಮುಂದೆ ನಡೆಯೋದೇ ಬೇರೆ ಆಟ ಎನ್ನುತ್ತಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿರೋದು ಈ ವಾರದ ನಾಮಿನೇಷನ್ ಪ್ರಕ್ರಿಯೆ. ಟಾಸ್ಕ್ಗಳಲ್ಲಿ ತ್ರಿವಿಕ್ರಮ್ ಅವರ ಕರ್ನಾಟಕ ಖದರ್ ಹಾಗೂ ರಜತ್ ನಾಯಕತ್ವದ ಕರುನಾಡ ಕಿಲಾಡಿಗಳು ತಂಡದ ಜಿದ್ದಾಜಿದ್ದಿ ಜೋರಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಶಿಶಿರ್ ಅವರು ಎಲಿಮಿನೇಟ್ ಆಗಿದ್ರು. ಶಿಶಿರ್ ಮನೆಯಿಂದ ಹೊರಗೆ ಹೋಗ್ತಿದ್ದಂತೆ ಸದಸ್ಯರ ಮಧ್ಯೆ ಹೊಸ ಕಿಚ್ಚು ಹಚ್ಚಿತ್ತು. ಶಿಶಿರ್ ಹಾಗೂ ಐಶ್ವರ್ಯ ಮಧ್ಯೆ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆಯ ಬಾಂಡಿಂಗ್ ಬೆಳೆದಿತ್ತು. ಶಿಶಿರ್ ಔಟ್ ಆಗಿದ್ದಕ್ಕೆ ಬೇಸರಗೊಂಡಿದ್ದ ಐಶ್ವರ್ಯ ಅವರು ಶಿಶಿರ್ ಅವರನ್ನು ನಾಮಿನೇಟ್ ಮಾಡಿದವರ ಮೇಲೆ ಕೂಗಾಡಿದ್ರು. ಶಿಶಿರ್ ಮೇಲೆ ಇಲ್ಲದಿರೋ ಅಪವಾದ ಹಾಕಿದ್ದೀಯಾ, ನೀನೇ ಟಾರ್ಗೆಟ್ ಮಾಡಿದ್ದು ಎಂದು ಭವ್ಯ ಗೌಡ ಅವರ ಮೇಲೆ ಐಶ್ವರ್ಯ ಕೂಗಾಡಿದ್ದಾರೆ. ಇದಕ್ಕೆ ಸಿಟ್ಟಾದ ಭವ್ಯ, ನೀನೇ ಶಿಶಿರ್ನ ಟಾರ್ಗೆಟ್ ಮಾಡಿ ಗೇಟ್ ಎದುರು ತಂದು ನಿಲ್ಲಿಸಿದ್ದು ಎಂದು ಆರೋಪಿಸಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಶಿಶಿರ್ ಅವರು ಹೋದ್ಮೇಲೆ ಐಶ್ವರ್ಯ ಅವರ ಈ ಮಾತು ಸಾಕಷ್ಟು ಚರ್ಚೆಯ ವಿಷಯವಾಗಿದೆ. ಐಶ್ವರ್ಯ ಅವರ ಮಾತಿಗೆ ಸಿಟ್ಟಿಗೆದ್ದಿರುವ ಭವ್ಯ ತ್ರಿವಿಕ್ರಮ್, ಗೌತಮಿ, ಮಂಜು ನಾಮಿನೇಟ್ ಮಾಡಿದ್ದಾರೆ. ಕರ್ನಾಟಕ ಖದರ್ ತಂಡದಲ್ಲಿ ಚೈತ್ರ ಅವರು ಮಾತ್ರವೇ ಐಶ್ವರ್ಯ ಅವರನ್ನ ನಾಮಿನೇಟ್ ಮಾಡಲಿಲ್ಲ. ಕರ್ನಾಟಕ ಖದರ್ ಹಾಗೂ ಕರುನಾಡ ಕಿಲಾಡಿಗಳು ತಂಡದ ಈ ಮೆಗಾ ಫೈಟ್ನಲ್ಲಿ ಒಬ್ಬೊಬ್ಬರ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಮೊದಲಿಗೆ ಐಶ್ವರ್ಯ ಅವರು ಭವ್ಯ, ತ್ರಿವಿಕ್ರಮ್, ಗೌತಮಿ, ಮಂಜು ಅವರಿಂದ ನಾಮಿನೇಟ್ ಆಗಿದ್ದಾರೆ. ನಂತರ ರಜತ್ ಅವರನ್ನು ಕರ್ನಾಟಕ ಖದರ್ ತಂಡ ನಾಮಿನೇಟ್ ಮಾಡಿದೆ. ಈ ವಾರ ಕರ್ನಾಟಕ ಖದರ್ ತಂಡದ ತ್ರಿವಿಕ್ರಮ್, ಭವ್ಯ, ಮಂಜು ಹಾಗೂ ಗೌತಮಿ ಅವರು ಸಖತ್ ಗೇಮ್ ಪ್ಲಾನ್ ಮಾಡ್ತಿದ್ದಾರೆ. Digital desk, Public Music.